ನಮಸ್ಕಾರ ರೀ, ನನ್ನ ಹೆಸರು ವಜೀರ್ ಗೋಲಂದಾಜ್ ಐತ್ರಿ. ನಾನು ಸ್ವಲ್ಪ ಬಡ್ಡಿಲೇ ರೊಕ್ಕ ತೊಗೊಂಡಿನಿ ಸರ. ಬಡ್ಡಿಲಿ ತೊಗೊಂಡ ದೀಡ್ ವರ್ಷದ ತನಕ ಇಪ್ಪತ್ತೇಳು ಸಾವಿರ ರೂಪಾಯಿ ಬಡ್ಡಿ ಕೊಡ್ಕೋತ ಬಂದೇನಿ ರೀ ತಿಂಗಳ. ಮೊದಲು ವಾರದ ಕೊಟ್ಟಿದ್ರಿ, ಎರಡು ತಿಂಗಳು ವಾರದ ಕೊಟ್ಟೀನಿ ರೀ ಇಪ್ಪತ್ತೈದೈದು ಸಾವಿರ ರೂಪಾಯಿಲೆ. ಎಲ್ಲ ಕೂಡಿಸಿ ಆರು ಲಕ್ಷ ರೂಪಾಯಿ ಅವ್ರಿಗೆ ಬಡ್ಡಿನ ಕೊಟ್ಟೇನಿ ರೀ. ಮತ್ತು ರೊಕ್ಕ ಕೊಡತ್ತಾರೆ. ನನ್ನ ಮನ್ಯಾಗ ಇದ್ದಿದ್ದು ಎಲ್ಲ ಸಾಮಾನು ಗಿಮಾನು ಎಲ್ಲ ಮಾರಿ ಅವ್ರಿಗೆ ಬಡ್ಡಿ ಕೊಡ್ಕೊತಿದ್ನಿ ರೀ ಇಷ್ಟು ಸಲ. ಈಗ ಒಂದು ಸ್ವಲ್ಪ ತಟಾಸಿದ ಕೂಡಲೇ ನಂಗೆ ಟಾರ್ಚರ್ ಮಾಡತ್ತಾರೆ ರೀ. ಆಮ್ಯಾಗ ಎಲ್ಲ ಹೇಳಿ ಬಂದೀವಿ ರೀ ನಾಲ್ಕು ಮಂದ್ಯಾಗ, ಮತ್ತು ಹ್ಞೂ ಅಂತಾರೆ. ನಮ್ಮ ನಡುವೆ ಯಾರು ನಡುವೆ ಯಾರಾಗ್ಯಾರಲ್ಲ, ಯಾಸ್ಮೀನ್ ಕಳ್ಳಿಗುಡ್ಡ ಅಂತ ಅದಾಳ ರೀ. ಅವ್ರು ನನಗೆ ಇದು ಮಾಡತ್ತಾರೆ. ಅವ್ರು ಕೇಳಾಕತ್ತಾರೆ, ರೊಕ್ಕ ಕೊಡು ಕೊಡತ್ತ ಅನ್ನತ್ತಾರಂತ ಕೂಡ ಅವ್ರು ನನಗೆ ಟಾರ್ಚರ್ ಮಾಡತ್ತಾರೆ. ನಾ ಈಗ ವಿಷ ಕೊಡ್ ರೀ. ಸ್ವಲ್ಪ ಮೀಡಿಯಾದವ್ರ ಏನಾರು ಸಾಥ್ ಮಾಡ್ತೀರ, ನಾ ಉಳಿತೀನಿ ರೀ. ಇಲ್ಲಿಗೆ ಹೋಗಿ ನಾನು ಸ ದಯವಿಟ್ಟು ನಂದು ಇದಾಗತ್ತದ್ರಿ ಅನ್ನತ್ತೀನಿ ರೀ. ನೀವು ಏನು ದಾರಿ ಕೊಡ್ತೀರ ಉಳಿತೀನಿ ರೀ. ಇದಕ್ಕೆ ಹೋಗಿ ಅನ್ನತ್ತೀನಿ ರೀ ಸರ್.
ದುಡ್ಡು ಯಾರ ಕಡೆ ಇಸ್ಕೊಂಡಿರಿ ನೀವು?
ಆ ಸಾಹಿಲ್ ಸಂಧ್ಯಾ ಜಮ್ಗಿದಾಗ ಇಸ್ಕೊಂಡಿದ್ನಿ ರೀ.
ಎಷ್ಟು ಇಸ್ಕೊಂಡಿರಿ?
ಈ ಎರಡೂವರೆ ಲಕ್ಷ ರೂಪಾಯಿ ರೀ.
ಯಾ ಬಡ್ಡಿ ಎಷ್ಟು ಎಷ್ಟು ಹಂಗೆ ಬಡ್ಡಿ ಇಸ್ಕೊಂಡಾರ ರೀ ಅವರು?
ಹನ್ನೊಂದುವರೆ ಇದು ಮಾಡ್ಯಾರ ರೀ ಅವರು. ಇಪ್ಪತ್ತೇಳು ಸಾವಿರ ರೂಪಾಯಿ ಬಡ್ಡಿ ಹತ್ತು ತಿಂಗಳ ಕೊಡ್ಕೊತ ಬಂದೀನಿ ರೀ. ಆಮ್ಯಾಗ ಮೊದಲು ವಾರದ ಕೊಟ್ಟಿದ್ರಿ, ವಾರದ ಕೊಡೋಣ ಎರಡು ತಿಂಗಳ ಬಡ್ಡಿ ಕೊಟ್ಟಿದ್ನಿ ರೀ. ಇಪ್ಪತ್ತೈದು ಸಾವಿರ ರೂಪಾಯಿ ವಾರದ ಬಡ್ಡಿ ಕೊಟ್ಟೀನಿ ರೀ ಅವ್ರಿಗೆ. ಆಮ್ಯಾಗ ದುಡ್ಡು ಕೊಟ್ಟನಿ ರೀ ಅವ್ರಿಗೆ. ಮತ್ತು ಅವ್ರು ಅಂದ್ರೆ ಮತ್ತೆ ಎಲ್ಲಿ ಬೇಕಂದ್ರೆ ತೊಗೊಂಡು ಹೋಗ್ರಿ ಅಂತ ಕೊಟ್ರಿ. ಆಮ್ಯಾಗ ತಿಂಗಳ ಮಾಡಿದ್ರಿ. ತಿಂಗಳ ಮಾಡಿ ಈಗ ದೀಡ್ ವರ್ಷ ತನಕ ಬಡ್ಡಿ ತುಂಬೇನಿ ರೀ. ಇಪ್ಪತ್ತೇಳು ಸಾವಿರ ರೂಪಾಯಿ ಹತ್ತು ತಿಂಗಳು ಕೊಟ್ಟೀನಿ ರೀ. ಈಗ ನನ್ನ ಕಡೆಯಿಂದ ಆಗವಲ್ರಿ. ಎಲ್ಲ ಮಾರಿ, ಗಾಡಿ ಒಂದು ಐತ್ರಿ, ಸೈಕಲ್ ಮೋಟ್ರದ ಎಲ್ಲ ಮಾರಿ ಅವ್ರಿಗೆ ಬಡ್ಡಿ ಕೊಟ್ಟೀನಿ ರೀ. ಈಗ ನನ್ಗೆ ಕೊಡಾಕ ಆಗವಲ್ರಿ. ಅವರು ಇದು ಟಾರ್ಚರ್ ಮಾಡ್ತಾರೆ.
ಈಗ ಎಷ್ಟು ಬಡ್ಡಿ ಕೊಟ್ಟಿರಿ ನೀವು?
ಈಗ ಆರು ಲಕ್ಷ ತನಕ ಕೊಟ್ಟೀನಿ ರೀ ಅವ್ರಿಗೆ ಬಡ್ಡಿ. ನನ್ನ ಕಡೆ ಸ್ಕ್ರೀನ್ ಶಾಟ್ ಐತಿ, ಫೋನ್ಪೇ ಮಾಡಿದೈತ್ರಿ, ಕೈಯಾಗೂ ಕೊಟ್ಟಿದ್ದೈತಿ. ಆ ನಡುವಿಂದಾರ್ನು ಸಬೂತ್ ಅದಾರ ರೀ, ಅವ್ರ ಕೈಯಾಗೂ ಕೊಡ್ಕೊತ ಬಂದೀನಿ ರೀ. ಒಟ್ಟು ಒಂದು ನಿಮಿಷ ಬಡ್ಡಿ ಇದಾತರ ಕಾಡ್ತಿದ್ರು ನನಗೆ. ಎಲ್ಲ ಇದನ್ನು ಕೊಡ್ಕೊತ ಬಂದೀನಿ ರೀ ಅವ್ರಿಗೆ. ಈಗ ನಂದು ಸ್ವಲ್ಪ ಲಾಸ್ ಆಗಿ ನಾ ಎಲ್ಲ ಸಾಯೋ ಪರಿಸ್ಥಿತಿ ಬಂದೈತೆ ರೀ. ಈಗ ಏನು ಮಾಡ್ಬೇಕು ತಿಳಿವಲ್ದು ರೀ ನನಗೆ.